ಎಲ್ರಿಗೂ ಇದೆ ಶಾಸಕರಿಗೂ ಇದೆ ನಿಮಗೂ ಇದೆ ಎಲ್ಲರಿಗೂ ಇದೆ ನಿಮಗಿದೆಯಾ ಸರ್ ಪಾರ್ಟಿ ಕೇಳ್ಬೇಕು ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿ ಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಅವರ ಅಭಿಮಾನಿಗಳು ಅವರು ಆಸೆ ಪಡ್ತಾರೆ ನಾನು ಬೇಡ ಅಂತ ಸರ್ ಡೆಲ್ಲಿ ಬಳಿಕ ಏನಾದರೂ ನಿರೀಕ್ಷೆ ಮಾಡ್ಬೋದು ಜನ ಬಜೆಟ್ ಬಳಿಕ ನಿಮ್ಮ ಸಿ ಎಂ ಆಗಿ ಸರ್ ಸರ್ ಈಗ ಈ ಮೆಟ್ರೋದರ ದರ ಪರಿಷ್ಕರಣೆ

ಸರ್ ಮತ್ತೆ ಈಗ ಈ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮಿಗೆ ಹೋಗಿದ್ರೆ ಅಲ್ಲಿ ನಿಮ್ಮನ್ನು ಸಿ ಎಮ್ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬ ಇದೆ ಜನರಿಗೆ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿ ಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಭಾಳ ಅವರ ಅಭಿಮಾನಿಗಳು

ಸರ್ ಮತ್ತೆ ಈಗ ಈ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮ್ಗೆ ಹೋಗಿದ್ರೆ ಅಲ್ಲಿ ನಿಮ್ಮನ್ನು ಸಿ ಎಮ್ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬ ಇದೆ ಜನರಿಗೆ ಶಾಸಕರು ಇದೆ ನಿಮಗಿದ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಸರ್ ಈಗ ಈ ಮೆಟ್ರೋ ದರ ಪರಿಷ್ಕರಣೆ ಇದ್ರ ನಡುವೆ ಈಗ ನಿಮ್ಗೆ ಸಿ

ನಿಮ್ಮನ್ನು ಸಿ ಎಂ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬಾ ಇದೆ ಜನರಿಗೆ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿ ಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಅಭಿಮಾನಿಗಳು

ಸರ್ ಮತ್ತೆ ಈಗ ಈ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮ್ ಹೋಗಿದ್ರೆ ಅಲ್ಲಿ ನಿಮ್ಮನ್ನು ಸಿ ಎಮ್ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬ ಇದೆ ಜನರಿಗೆ ಇದೆ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿ ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಬಳಿಕ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ